ಮನೆಯಲ್ಲಿ ಯಾವ್ದಾದ್ರೂ ವಸ್ತುಗಳು ಇದ್ರೆ ಅದನ್ನ ವಿಭಿನ್ನವಾಗಿ ಬಳಸೋದ್ರ ಮೂಲಕ ಕೆಲವರು ಗಮನ ಸೆಳೆಯುತ್ತಾರೆ. ಆದ್ರೆ ಕೆಲವರ ಬುದ್ಧಿವಂತಿಕೆ ನೋಡಿದ್ರೆ ಇವರೆಲ್ಲ ಎಲ್ಲೋ ಇರಬೇಕಿತ್ತು ಅಂತ ಅನ್ಸುತ್ತೆ. ಇದೀಗ ಈ ಕಥೆಯನ್ನ ನೋಡಿದ್ಮೇಲೆ ನಿಮಗೂ ಹಾಗೆ ಅನ್ಸ್ಬಹುದು. ವ್ಯಕ್ತಿಯೊಬ್ಬ ತನ್ನ ಬುದ್ಧಿವಂತಿಕೆಯನ್ನ ಹೀಗೂ ಉಪಯೋಗಿಸ್ಕೊಳ್ಬಹುದಾ ಅನ್ನೋದು ಪಕ್ಕಾ ಆಗತ್ತೆ. ವ್ಯಕ್ತಿಯೊಬ್ಬ ರೈಲಿನ ಶೌಚಾಲಯವನ್ನ ತಾತ್ಕಾಲಿಕ ಮಲಗುವ ಕೋಣೆಯಾಗಿ ಪರಿವರ್ತಿಸಿದ್ದು ಇಂಟರ್ನೆಟ್ನಲ್ಲಿ ಬಿರುಗಾಳಿ ಎಬ್ಬಿಸಿದೆ. ಪ್ರಯಾಣಿಕನೊಬ್ಬ ರೈಲಿನ ಶೌಚಾಲಯದೊಳಗೆ ಆರಾಮಾಗಿ ಮಲಗಿದ್ದಾನೆ. ರೈಲಿನ ಶೌಚಾಲಯವನ್ನ ಮಲಗುವ ಕೋಣೆಯಾಗಿ ಪರಿವರ್ತಿಸಿಕೊಂಡಿದ್ದಾನೆ. ವಾಶ್ರೂಮ್ ಅನ್ನ ಲಾಕ್ ಮಾಡಿಕೊಂಡಿದ್ದು ತನ್ನ ವೈಯಕ್ತಿಕ ಸ್ಥಳವನ್ನಾಗಿ ಮಾಡಿಕೊಂಡಿದ್ದಾನೆ. ಈ ವ್ಯಕ್ತಿಯು ಪ್ಲಾಸ್ಟಿಕ್ ಹಾಳೆಯ ಮೇಲೆ ಕುಳಿತುಕೊಂಡು ವಾಶ್ ಬೇಸಿನ್ ಮೇಲೆ ಕಾಲುಗಳನ್ನ ಇಟ್ಕೊಂಡಿದ್ದಾನೆ. ವೈಯಕ್ತಿಕ ವಸ್ತುಗಳನ್ನ ಪಕ್ಕದಲ್ಲಿ ಅಚ್ಚುಕಟ್ಟಾಗಿ ಜೋಡಿಸಿಕೊಂಡು ಆ ಜಾಗವನ್ನ ಉಳಿಸಲು ಶೌಚಾಲಯದ ಕಿಟಕಿಗೆ ತಮ್ಮ ಮಡಿಸಬಹುದಾದ ಮಂಚವನ್ನ ಕಟ್ಟಿದ್ದಾನೆ. ರೈಲು ಕಳಪೆ ಗುಣಮಟ್ಟ ಹೊಂದಿರಲು ಸರ್ಕಾರ ಕಾರಣವಲ್ಲ, ಪ್ರಯಾಣಿಕರೇ ಹಾಳು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಶೌಚಾಲಯವನ್ನ ಮಲಗುವ ಕೋಣೆಯಾಗಿ ಪರಿವರ್ತಿಸಿದ್ದು ಇದರಿಂದ ಆರೋಗ್ಯದ ಅಪಾಯಗಳೇ ಹೆಚ್ಚು ಅನ್ನುವಂತ ಆಲೋಚನೆ ಕೆಲವರಲ್ಲಿ ಮೂಡಿದೆ. ಈತನ ಬುದ್ಧಿವಂತಿಕೆ ಹಾಗೂ ತಲೆ ಉಪಯೋಗಿಸಿರುವ ರೀತಿಗೆ ನೀವೇನ್ ಹೇಳ್ತೀರಾ ನೋಡಿ.